ಹಾಯ್, ಹಲೋ, ನಮಸ್ಕಾರ, welcome to CINEFORT. UI real star Upendra ಅವರು ಆಕ್ಟಿಂಗ್ ಜೊತೆ ನಿರ್ದೇಶನ ಮಾಡಿರೋ ಸಿನಿಮಾ ಇವತ್ತು ಕನ್ನಡ ಸೇರಿದಂತೆ ಹಿಂದಿ, ತೆಲುಗು, ತಮಿಳು, ಮಲಯಾಳಂ ಭಾಷೆಗಳಲ್ಲಿ ರಿಲೀಸ್ ಆಗಿದೆ. ನೋಡ್ಕೊಂಡು ಬಂದೆ. ಸಿನಿಮಾ ನೋಡಿ ನನಗೆ ಏನನ್ನಿಸ್ತು, ಏನಿಷ್ಟ ಆಯಿತು, ಏನು ಕಷ್ಟ ಆಯಿತು ಡೀಟೇಲ್ ಆಗಿ ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ತುಂಬಾ ವರ್ಷಗಳ ನಂತರ ನಿರ್ದೇಶಕ ಉಪೇಂದ್ರ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಿರೋ ಸಿನಿಮಾ. ಆ ಒಂದು ಕಾರಣಕ್ಕೆ ಸಿನಿಮಾ ಮೇಲೆ ನಿರೀಕ್ಷೆ ಜಾಸ್ತಿ ಇತ್ತು. ಅಂಡ್ ಬೆಳಿಗ್ಗೆ 6:30ರ ಶೋಗೆ ತುಂಬಾ ದಿನಗಳ ನಂತರ ಥಿಯೇಟರ್ನಲ್ಲಿ ಚೇರ್ಗಳೆಲ್ಲವೂ ತುಂಬಿಕೊಂಡಿದ್ವು ಕೂಡ. ಇನ್ನ ಸಿನಿಮಾದಲ್ಲಿ ಉಪೇಂದ್ರ ಅವರು 3 ಶೇಡ್ನಲ್ಲಿ ಕಾಣಿಸಿಕೊಂಡಿದ್ದು, ಉಳಿದಂತೆ ಗ್ರೀಷ್ಮ ನಾನಯ್ಯ, ಸಾಧು ಕೋಕಿಲ, ಅಚ್ಯುತ್ ಕುಮಾರ್, ರವಿಶಂಕರ್, ಮುರಳಿ ಶರ್ಮಾ ಅವರು ಅಭಿನಯಿಸಿರೋ cinema. And KP Srikanth, G Manoharan ನಿರ್ಮಾಪಕರು. ಇನ್ನ ಸಿನಿಮಾಗೆ ಅಜ್ನೀಶ್ ಲೋಕನಾಥ್ ಮ್ಯೂಸಿಕ್ ಮಾಡಿದ್ದಾರೆ. ಇನ್ನ ಸಿನಿಮಾ ನೋಡಿದ ಮೇಲೆ ನನಗನ್ಸಿದ್ದು ಇದು ರೇಟಿಂಗ್ ಕೊಡೋ ಸಿನಿಮಾ ಅಲ್ಲ, ಅರ್ಥ ಮಾಡ್ಕೊಳ್ಳೋ ಸಿನಿಮಾ ಅಂತ. ಇನ್ನ ಸಿನಿಮಾದ ಒನ್ ಲೈನ್ ಸ್ಟೋರಿ ವಿಚಾರಕ್ಕೆ ಬರೋದಾದ್ರೆ, ಸತ್ಯ ಮತ್ತು ಸುಳ್ಳು ಅನ್ನೋ ಎರಡು ಪಾತ್ರ. ಅಂದ್ರೆ ಒಬ್ಬ ಒಳ್ಳೆಯವ ಸತ್ಯ, ಜನಗಳಿಗೆ ಒಳ್ಳೆಯದನ್ನೇ ಬಯಸೋನು. ಇನ್ನ ಜಗತ್ತನ್ನೇ ಸರ್ವನಾಶ ಮಾಡೋ ಇನ್ನೊಬ್ಬ ಕಲ್ಕಿ. ಈ ಎರಡು ಪಾತ್ರಗಳಲ್ಲಿ ಉಪೇಂದ್ರ ಅವರು ಒಬ್ಬ ಸತ್ಯನಾಗಿ ಹಾಗೂ ಇನ್ನೊಬ್ಬ ಕಲ್ಕಿಯಾಗಿ ಕಾಣಿಸಿಕೊಂಡಿದ್ದು, ಈ ಎರಡು ಪಾತ್ರಗಳ ನಡುವೆ ನಡೆಯೋ ಯುದ್ಧದಲ್ಲಿ ಗೆಲ್ಲೋದು ಯಾರು ಅನ್ನೋದೇ ಸಿನಿಮಾದ ಒನ್ ಲೈನ್. ಇನ್ನ ಉಪೇಂದ್ರ ಅವರು ಇನ್ನ ಒಂದು ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಯಾವ ಪಾತ್ರ ಅಂತ ತಿಳ್ಕೋಬೇಕು ಅಂದ್ರೆ ನೀವು ಸಿನಿಮಾ ನೋಡಬೇಕು. ಇನ್ನು ಸಿನಿಮಾದ ಕಥೆಯಲ್ಲಿ ಹಲವಾರು ಲೇಯರ್ಗಳಿದ್ದು, ಬಿಗಿನಿಂಗ್ ಅಲ್ಲಿ ಕನ್ಫ್ಯೂಸ್ ಮಾಡಿದ್ರು ಮುಂದೆ ಎಲ್ಲದಕ್ಕೂ ಉತ್ತರ ಕೊಡ್ತಾರೆ ನಿರ್ದೇಶಕ ಉಪೇಂದ್ರ ಅವರು. ಇನ್ನು ಸಿನಿಮಾದ ಪ್ರಾರಂಭದಲ್ಲಿ ಇದು ಬುದ್ಧಿವಂತರಿಗಲ್ಲ, ದಡ್ಡರಿಗೆ ಮಾತ್ರ ಎಂಬ ಬರಹದ ಮೂಲಕ ಸಿನಿಮಾ ಶುರು ಮಾಡೋ ನಿರ್ದೇಶಕ ಅಲ್ಲಿಂದ UI ಅನ್ನೋ ಹೊಸ ವರ್ಲ್ಡ್ಗೆ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಇನ್ನು ಸಿನಿಮಾದ ಟೈಟಲ್ ಕಾರ್ಡ್ನಲ್ಲೇ ಇದು ಯಾವುದರ ಬಗ್ಗೆ ಅನ್ನೋ ಸೂಕ್ಷ್ಮ ವಿಷಯವನ್ನ ಹೇಳಿದ್ದಾರೆ. ನಿಜವಾದ ಬುದ್ಧಿವಂತರು ದಡ್ಡರ ತರ ಇರ್ತಾರೆ, ಆದರೆ ದಡ್ಡರು ತಾವು ಬುದ್ಧಿವಂತರು ಅಂತ ಎಗರಾಡ್ತಾ ಇರ್ತಾರೆ. ಅಂತವರಿಗೆ ಈ ಸಿನಿಮಾ. ಇನ್ನ ಸಿನಿಮಾ ಒಂದು ಮಾಧ್ಯಮ, ಇದರಿಂದ ಜನಗಳ ಬದಲಾವಣೆ ಸಾಧ್ಯ ಅನ್ನೋದನ್ನ ತಮ್ಮದೇ ಶೈಲಿಯಲ್ಲಿ ಹೇಳಿದ್ದಾರೆ ಉಪೇಂದ್ರ ಅವರು. ಇನ್ನ ಹೆಣ್ಣು ಮತ್ತು ನೇಚರ್ ಅನ್ನ ಇಲ್ಲಿ ಜೊತೆಯಾಗಿ ತೋರಿಸಿದ್ದಾರೆ. ಈ ಪ್ರಕೃತಿಯಲ್ಲಿ ಮೈನಿಂಗ್ ಮಾಫಿಯಾ, ಬಿಸ್ನೆಸ್ ಮಾಫಿಯಾ, ಭೂ ಮಾಫಿಯಾ ಹೀಗೆ ತಮಗೆ ಬೇಕಾದ ರೀತಿಯಲ್ಲಿ ತಮ್ಮ ಸ್ವಾರ್ಥಕ್ಕೆ ಪ್ರಕೃತಿಯನ್ನ, ಭೂಮಿಯನ್ನ ಹೇಗೆ ಬಳಸಿಕೊಳ್ಳುತ್ತಿದ್ದಾರೆ, ಪ್ರಕೃತಿಯ ಮೇಲೆ ನಡೀತಿರೋ ಅತ್ಯಾಚಾರದ ವಿಚಾರವನ್ನ ಹಾಗೂ ಅದರಿಂದ ಆಗ್ತಾ ಇರೋ ತೊಂದರೆ ಏನು ಅನ್ನೋದನ್ನ ತುಂಬಾ ನೀಟಾಗಿ ತೆರೆ ಮೇಲೆ ತಂದಿದ್ದಾರೆ. ಇಲ್ಲಿ ರಾಜಕೀಯ ಮತ್ತು ಪ್ರಜಾಕೀಯದ ಬಗ್ಗೆ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಸಮಾಜದಲ್ಲಿ ರಿಯಲ್ ಆಗಿ ನಡೀತಿರೋ ಪ್ರೆಸೆಂಟ್ ರಾಜಕೀಯವನ್ನ ತಮ್ಮದೇ ಸ್ಟೈಲ್ನಲ್ಲಿ ಹೇಳಿದ್ದಾರೆ. ಇನ್ನ ಜಾಗತಿಕ ತಾಪಮಾನ, ಹಣದುಬ್ಬರ, ಕೋವಿಡ್-19, ನಿರುದ್ಯೋಗ, AI ಹಾಗೂ ಯುದ್ಧಗಳನ್ನ ಪ್ರಸ್ತುತ ರಾಜಕೀಯ ಹಾಗೂ ರಾಜಕಾರಣಿಗಳು ನಮ್ಮ ಯೂನಿವರ್ಸ್ಗೆ ಉಡುಗೊರೆ ನೀಡಿದ್ದಾರೆ. ಇಂತಹ ವಿಷಯಗಳ ಜೊತೆಗೆ ನಮ್ಮನ್ನೆಲ್ಲ ಕತ್ತಲೆ ಜಗತ್ತಿನಲ್ಲಿ ಬಂಧಿಸಿದ್ದಾರೆ. ಅಂಡ್ ನಮ್ಮ ಯೋಚನಾ ಶಕ್ತಿಯಿಂದ ಕತ್ತಲೆ ಜಗತ್ತಿಂದ ಹೊರಬರೋಕೆ ಸಾಧ್ಯ ಅನ್ನೋ ವಿಷಯ. ಹೀಗೆ ಸಿನಿಮಾ ಪೂರ್ತಿ ನಾವುಗಳು ದಿನನಿತ್ಯ ಜೀವಿಸ್ತಾ ಇರೋ ಸಮಾಜದ ಬಗ್ಗೆ ಎಳೆ ಎಳೆಯಾಗಿ ಹೇಳಿದ್ದಾರೆ ನಿರ್ದೇಶಕ ಉಪೇಂದ್ರ. ತುಂಬಾ ದಿನಗಳಿಂದ ಉಪೇಂದ್ರ ಅವರ ಇಂಟರ್ವ್ಯೂಗಳನ್ನ ಫಾಲೋ ಮಾಡ್ತಿರೋರಿಗೆ UI ಸಿನಿಮಾದ ಉದ್ದೇಶ ಅರ್ಥ ಆಗಿರುತ್ತೆ. ಇನ್ನು ಸಿನಿಮಾದ ಮೇಕಿಂಗ್ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ತೀನಿ. ನಿರ್ಮಾಪಕರು ಹಾಕಿರೋ ದುಡ್ಡು ಆನ್ ಸ್ಕ್ರೀನ್ ಕಾಣಿಸ್ತಿದೆ. ಸಿನಿಮಾಟೋಗ್ರಫಿ ಕತೆಗೆ ಹೇಗ್ ಬೇಕೋ ಹಾಗೆ ತುಂಬಾ ನೀಟಾಗಿ ಮಾಡಿದ್ದಾರೆ. ಸಿನಿಮಾದ RR ಹಾಗೂ ಸೌಂಡ್ ಡಿಸೈನಿಂಗ್ ವಿಚಾರಕ್ಕೆ ಬರೋದಾದ್ರೆ ಎಲ್ಲೂ ಲಿಮಿಟ್ ಕ್ರಾಸ್ ಮಾಡದ ಹಾಗೆ BGM ಕೊಟ್ಟಿದ್ದಾರೆ ಅಜ್ನೀಶ್ ಅವರು. ಸೌಂಡ್ ಡಿಸೈನ್ ಕೂಡ ಚೆನ್ನಾಗಿದೆ. ಒಂದು ಒಳ್ಳೆ ಥಿಯೇಟರ್ನಲ್ಲಿ ನೀವು ಸಿನಿಮಾ ನೋಡಿದ್ರೆ ಖಂಡಿತವಾಗಿ ಅದರ ಫೀಲ್ ಮಾಡ್ತೀರಾ ಅಂತ ಹೇಳ್ತೀನಿ. ಸಿನಿಮಾ ಬಗ್ಗೆ, ಸಿನಿಮಾ ಮೇಕಿಂಗ್ ಬಗ್ಗೆ ಇನ್ನೂ ಹೇಳೋದಿದೆ, ಮುಂದಿನ ವಿಡಿಯೋದಲ್ಲಿ ಮಾತಾಡೋಣ. ಇನ್ನು UI Upendra ಅವರ ಟಿಪಿಕಲ್ ಸ್ಟೈಲ್ ಸಿನಿಮಾ. ಅದನ್ನ ಬಿಟ್ರೆ ಸಿನಿಮಾ ಅಂತ ನೋಡೋದಾದ್ರೆ ಕತೆ ತುಂಬಾ ನಾರ್ಮಲ್ ವಿಚಾರಗಳನ್ನ, ಅಂದ್ರೆ ನಮಗೆಲ್ಲ ಗೊತ್ತಿರೋ ವಿಷಯವನ್ನೇ ಉಪೇಂದ್ರ ಅವರು ಅವರ ಸ್ಟೈಲ್ನಲ್ಲಿ ರಾ ಆಗಿ ತೋರಿಸಿದ್ದಾರೆ. ಫಸ್ಟ್ ಹಾಫ್ನಲ್ಲಿ ಸ್ವಲ್ಪ ಕನೆಕ್ಟ್ ಆಗೋಕೆ ಕಷ್ಟ ಆಯ್ತು, ಬಿಟ್ರೆ ಮುಂದೆ ಸಿನಿಮಾದಿಂದ ಹೊರ ಬರೋವರೆಗೆ ಹಿಡಿದಿಟ್ಟಿರುತ್ತೆ UI cinema. ಈ ನನಗೆ ಸಿನಿಮಾ ಒಂದು ನಾರ್ಮಲ್ ಫೀಲ್ ಕೊಡ್ತು. ಎಕ್ಸ್ಪೆಕ್ಟೇಷನ್ ಜಾಸ್ತಿನೇ ಇತ್ತು, ಬೇರೆ ಏನೋ ಹೊಸದಾಗಿ ಹೇಳಿರ್ತಾರೆ ಅಂತ. ಬಟ್ ಇಲ್ಲಿ ಗೊತ್ತಿರೋ ವಿಚಾರಣೆ ಇದ್ದಿದ್ದು ಸಿನಿಮಾ ಪ್ರೇಕ್ಷಕನಾಗಿ ನನಗೆ UI ಮಜಾ ಕೊಡ್ಲಿಲ್ಲ. ಮೊಬೈಲ್ ಜೊತೆ ಫ್ರೀ ಇಂಟರ್ನೆಟ್ ಇದ್ರೆ ಸಾಕು, ಬೇರೇನು ಬೇಡ. ನಮ್ಮನ್ನ ಆಳುತ್ತಿರುವ ವ್ಯವಸ್ಥೆ ನಮ್ಮನ್ನ ಜಾತಿ ಧರ್ಮದ ಸಂಘರ್ಷ ಗಲಾಟೆಗಳಲ್ಲೇ ಮುಳುಗಿಸಿದೆ. ಇನ್ನೊಬ್ಬರ ಗಾಸಿಪ್ ಬೇಕು, ಶ್ರೀಮಂತರು ಶ್ರೀಮಂತರಾಗಿ ಇರ್ತಾರೆ, ಬಡ ಜನರು ಇದ್ದಲ್ಲೇ ಇರ್ತಾರೆ. ಯಾವ ಅಭಿವೃದ್ಧಿಯೂ ಬೇಡ, ಅದರ ಚಿಂತೆಯೂ ಇಲ್ಲ. ಕತ್ತೆಯ ಹಾಗೆ ಜೀವನ ಪೂರ್ತಿ ದುಡಿಬೇಕು, ಟ್ಯಾಕ್ಸ್ ಕಟ್ಟಬೇಕು. ಇದನ್ನ ಅರ್ಥ ಮಾಡಿಸೋಕೆ ಓದೋನು ದೇಶದ್ರೋಹಿ ಅನಿಸ್ಕೋಬೇಕು. ಇನ್ನಾದ್ರೂ ಬದಲಾಗಿ ಇರೋದು ಒಂದೇ ಜೀವನ, ಸತ್ತ ಮೇಲೆ ಮಣ್ಣ ಆಗೋದೆ. ಎಲ್ಲರ ಜೊತೆ ಪ್ರೀತಿಯಿಂದ ಇರಿ ಅನ್ನೋ ಒಂದು ಸಂದೇಶ. ಸಿನಿಮಾ ಒಂದು ಮಾಧ್ಯಮ, ಇದರಿಂದ ಜನಗಳ ಮನಸ್ಥಿತಿ ಬದಲಾವಣೆ ಮಾಡೋಕೆ ಸಾಧ್ಯ ಅಂತ ಮಾಡಿರೋ ಪ್ರಯತ್ನ ಓಕೆ, ಬಟ್ ಸಿನಿಮಾ ಆಗಿ ಇದೆಲ್ಲ ವರ್ಕೌಟ್ ಆಗಲ್ಲ ಅಂತ ಹೇಳ್ತೀನಿ. ಇದಿಷ್ಟು UI cinema ನೋಡಿ ಹೇಳಬೇಕು ಅಂತ ಅನಿಸಿದ ನನ್ನ ವೈಯಕ್ತಿಕ ವಿಚಾರಗಳು. ನೀವು ಈಗಾಗಲೇ ಸಿನಿಮಾ ನೋಡಿದ್ರೆ ನಿಮ್ಗೇನು ಅನ್ನಿಸ್ತು ಅಂತ ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಹಾಕಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.